ಇಂದು ನಾವು ಗರುಡ ಪುರಾಣದ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ. ಗರುಡ ಪುರಾಣವು ವಿಷ್ಣು ಮತ್ತು ಗರುಡನ ಸಂಭಾಷಣೆಯ ರೂಪದಲ್ಲಿರುವ ಹಿಂದೂ ಮಹಾಪುರಾಣವಾಗಿದ್ದು, ಜೀವನ, ಸಾವು, ಮರಣದ ನಂತರ ಆತ್ಮದ ಪ್ರಯಾಣ, ನರಕ ಶಿಕ್ಷೆಗಳು, ಕರ್ಮದ ಫಲಗಳು, ಮೋಕ್ಷ ಮಾರ್ಗಗಳು ಮತ್ತು ಧರ್ಮನೀತಿ, ಜ್ಯೋತಿಷ್ಯ, ಆಯುರ್ವೇದ, ರಾಜನೀತಿಗಳ ಬಗ್ಗೆ ವಿವರಣೆ ನೀಡುತ್ತದೆ. ಗರುಡ ಪುರಾಣವು ಸಂಪೂರ್ಣ ವೈಷ್ಣವ ಪುರಾಣವಾಗಿದ್ದು, ಇದರ ಉತ್ತರಕಾಂಡ ಅಂದರೆ ಪ್ರೇತಕಲ್ಪ, ಮರಣದ ನಂತರ ಆತ್ಮದ ಗತಿ, ಯಮಲೋಕದ ಮಾರ್ಗ ಮತ್ತು ಉತ್ತರ ಕ್ರಿಯೆಗಳ ವಿವರಣೆಗಳಿಗೆ ಪ್ರಸಿದ್ಧವಾಗಿದೆ. ಆದರೆ ಇದರಲ್ಲಿ ಬದುಕಿನಲ್ಲಿ ಅನುಸರಿಸಬೇಕಾದ ನೈತಿಕ ನಿಯಮಗಳು, ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳ ಫಲಗಳು ವಿವರಿಸಲ್ಪಟ್ಟಿದೆ. ಗರುಡ ಪುರಾಣದ ಪ್ರಮುಖ ಅಂಶಗಳಲ್ಲಿ ಒಂದಾದಂತಹ ಸೃಷ್ಟಿ ಮತ್ತು ವೈಷ್ಣವ ಧರ್ಮ. ಇದರಲ್ಲಿ ಸೃಷ್ಟಿಕ್ರಮ, ಯುಗಚಕ್ರ, ವಿಷ್ಣು ಪೂಜೆ, ಪವಿತ್ರ ಸ್ಥಳಗಳ ಮಹತ್ವ ತಿಳಿಯುತ್ತದೆ. ಎರಡನೆಯದಾಗಿ ಮರಣ ಮತ್ತು ಮರಣಾಂತರದ ಜೀವನ. ಇದರಲ್ಲಿ ಆತ್ಮದ ಪ್ರಯಾಣ, ಯಮಲೋಕದ ಮಾರ್ಗ, ವಿವಿಧ ನರಕಗಳು, ಪ್ರೇತಗಳ ಗತಿ ಮತ್ತು ಮೋಕ್ಷದ ಮಾರ್ಗಗಳ ಬಗ್ಗೆ ವಿವರಿಸುತ್ತದೆ. ಮೂರನೆಯದಾಗಿ ಕರ್ಮ ಮತ್ತು ಪಾಪಗಳು. ಇದರಲ್ಲಿ ಬ್ರಾಹ್ಮಣ ಹತ್ಯೆ, ಗೋಹತ್ಯೆ, ಕಳ್ಳತನ, ಪೋಷಕರನ್ನು ಅವಮಾನಿಸುವುದಂತಹ ಘೋರ ಪಾಪಗಳು ಮತ್ತು ಅವುಗಳ ಶಿಕ್ಷೆಗಳ ಬಗ್ಗೆ ವಿವರಿಸುತ್ತದೆ. ನಾಲ್ಕನೆಯದಾಗಿ ಜೀವನ ಮಾರ್ಗದರ್ಶನ. ಸಾಲ ನಿರ್ವಹಣೆ, ವೈದ್ಯಕೀಯ ಚಿಕಿತ್ಸೆ, ಶತ್ರುಗಳೊಂದಿಗೆ ಘರ್ಷಣೆಗಳನ್ನು ನಿಭಾಯಿಸುವುದು ಹಾಗೂ ಸಂತೋಷದ ಜೀವನಕ್ಕೆ ಅಗತ್ಯವಾದ ನೈತಿಕತೆ, ತ್ಯಾಗ, ದಾನಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಐದನೆಯದಾಗಿ ವಿವಿಧ ಜ್ಞಾನ. ಜ್ಯೋತಿಷ್ಶಾಸ್ತ್ರ, ಶಕುನಶಾಸ್ತ್ರ, ಸಾಮುದ್ರಿಕ ಶಾಸ್ತ್ರ, ರತ್ನ ಪರೀಕ್ಷೆ, ಆಯುರ್ವೇದ ಮತ್ತು ರಾಜನೀತಿಯ ಬಗ್ಗೆ ವಿಷಯಗಳನ್ನು ಒಳಗೊಂಡಿದೆ. ಗರುಡ ಪುರಾಣದ ಸಾರಾಂಶವು ಗರುಡ ಪುರಾಣವು ಕೇವಲ ಸಾವು ಮತ್ತು ನರಕದ ಬಗ್ಗೆ ಮಾತ್ರವಲ್ಲ, ಉತ್ತಮ ಜೀವನವನ್ನು ನಡೆಸಲು ಬೇಕಾದ ಜ್ಞಾನ, ನೈತಿಕತೆ ಮತ್ತು ಧಾರ್ಮಿಕ ಮಾರ್ಗಗಳನ್ನು ತೋರಿಸುವ ಒಂದು ವಿಶ್ವಕೋಶದಂತಿದೆ. ಇದು ಒಳ್ಳೆಯದು ಮತ್ತು ಕೆಟ್ಟ ಕರ್ಮಗಳ ಪರಿಣಾಮಗಳನ್ನು ವಿವರಿಸುವ ಮೂಲಕ ವ್ಯಕ್ತಿಯನ್ನು ಸನ್ಮಾರ್ಗದಲ್ಲಿ ನಡೆಸಲು ಪ್ರೇರೇಪಿಸುತ್ತದೆ. ಇದು ಗರುಡ ಪುರಾಣದ ಸಾರಾಂಶವಾಗಿತ್ತು. ಗರುಡ ಪುರಾಣದ ರಚನೆ ಬ್ರಹ್ಮಕಾಂಡ ಮತ್ತು ಉತ್ತರಕಾಂಡ ಎಂಬ ಎರಡು ರಚನೆಯಿಂದ ರಚಿಸಲ್ಪಟ್ಟಿದೆ. ಬ್ರಹ್ಮಕಾಂಡ ವಿಷ್ಣು ಮತ್ತು ಗರುಡನ ನಡುವಿನ ಸಂಭಾಷಣೆ, ವಿಷ್ಣುವಿನ ಮಹಿಮೆ ಮತ್ತು ದೇವಸ್ಥಾನಗಳ ವಿವರಣೆಗಳನ್ನು ಹೊಂದಿದೆ. ಉತ್ತರಕಾಂಡ ಮರಣ ನಂತರದ ಜೀವನ ಮತ್ತು ಆತ್ಮದ ಪ್ರಯಾಣದ ಬಗ್ಗೆ ಹೇಳುವ ಪ್ರಮುಖ ಭಾಗ. ಇದನ್ನು ಮನೆಯಲ್ಲಿ ಮರಣದ ನಂತರ ಓದುವ ಪದ್ಧತಿ ಇದೆ. ಇದಿಷ್ಟು ಗರುಡ ಪುರಾಣದ ಮಾಹಿತಿಯಾಗಿತ್ತು. ಇದರಲ್ಲಿ ಅದ್ಭುತವಾದಂತಹ ತಿಳುವಳಿಕೆಯ ಜ್ಞಾನವನ್ನು ಹೊಂದಿದೆ.